ಎಲ್ಲ ನಮ್ಮ ಮುಸಲ್ಮಾನ್ ಬಾಂಧವರಿಗೆ, ಕರ್ನಾಟಕದಲ್ಲಿ ಎಲ್ಲ ಮುಸಲ್ಮಾನ್ ಇಡೀ ದೇಶಕ್ಕೆನೇ ಇವತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ. ಅದೇ ರೀತಿ ಇವತ್ತು ನಮ್ಮ ಕೊತ್ತಮಂಗಲ ಗ್ರಾಮದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಮಂಡಲ ಪೂಜೆಯನ್ನು 41ನೇ ದಿನಕ್ಕೆ ಇಟ್ಕೊಂಡಿದ್ರು. ಈ ರೇಣುಕಾ ಯಲ್ಲಮ್ಮ ತಾಯಿ ಮಂಡಲ ಪೂಜೆಗೆ ಆಹ್ವಾನ ಕೊಟ್ಟಿದ್ದಕ್ಕೆ ನಮ್ಮ ಕೊತ್ತಮಂಗಲ ಗ್ರಾಮದ ಹಾಗೂ ನಮ್ಮ ರಿಲೇಟಿವ್ ಬಂಧುಗಳು, ನಮ್ಮ ಸೋದರ ಮಾವ ಆಗ್ಬೇಕು, ಅವರು ಇವತ್ತು ನಮ್ಮ ಕೊತ್ತಮಂಗಲ ಗ್ರಾಮದಲ್ಲಿ ಏನು ರೇಣುಕಾ ಯಲ್ಲಮ್ಮ ದೇವಸ್ಥಾನವನ್ನು ಬಹಳ ವಿಜೃಂಭಣೆಯಿಂದ ಕಟ್ಟಿ ಇವತ್ತು ಪೂಜೆಗಳನ್ನ ಮಾಡಿಸ್ಕೊಂಡು ಬಂದು ಇವತ್ತು 41ನೇ ಮಂಡಲ ಪೂಜೆಯನ್ನ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದಕ್ಕೆ ಮೊದಲಿಗೆ ಅವ್ರಿಗೆ ಕೃತಜ್ಞತೆಗಳನ್ನು ತಿಳಿಸ್ತೀನಿ. ಏನು ಇವತ್ತು ನಮ್ಮ ಮುಳಬಾಗಿಲು ಕ್ಷೇತ್ರದಲ್ಲಿ ಹಳ್ಳಿ ಹಳ್ಳಿನಲ್ಲೂ ಒಂದೊಂದು ಶಕ್ತಿ ದೇವತೆ ಟೆಂಪಲ್ಗಳನ್ನ ಕಟ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಕೊತ್ತೂರು ಮಂಜು ಅವರು ಶಾಸಕರಾಗಿದ್ದಾಗಿನಿಂದ ಮುಂದೆಯಿಂದನೂ ದೇವಸ್ಥಾನಗಳಿಗೆ ಅವರು ಒಂದು ಸಹಾಯಧನವನ್ನು ನೀಡ್ತಾ ಬಂದಿದ್ದಾರೆ. ಇನ್ನೂ ಮುಂದಿನ ದಿನ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಇವತ್ತು ನಮ್ಮ ಏನು ರೇಣುಕಾ ಯಲ್ಲಮ್ಮ ದೇವಸ್ಥಾನ ಕಟ್ಟಿರ್ತಕ್ಕಂಥ ನಮ್ಮ ನಾರಾಯಣಪ್ಪನವರು, ಅವ್ರ ಮಗ ಮನೋಜ್ ಕುಮಾರ್ ಅವರು, ಎಲ್ಲ ಗ್ರಾಮದ ಹಿರಿಯರು ಸೇರಿ ಇವತ್ತು ದೇವಸ್ಥಾನ ಅವರು ಸ್ವಂತ ಜಾಗದಲ್ಲೇನೆ ಕಟ್ಕೊಂಡು ಇವತ್ತು ಮಂಡಲ ಪೂಜೆಯನ್ನ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನನ್ನ ಕರೆದಿದ್ದಕ್ಕೆ ಬಹಳ ಸಂತೋಷ. ಆ ತಾಯಿ ಆಶೀರ್ವಾದ ಅವ್ರಿಗೆ ಕೊಟ್ಟು ಇನ್ನೂ ಮುಂದಿನ ದಿನ ಇನ್ನೂ ಚೆನ್ನಾಗಿ ಆಗ್ಲಿ ಅಂತ ಆ ದೇವಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನಮ್ಮ ಅದೃಷ್ಟ ತಾಯಿ ರೇಣುಕಾ ಯಲ್ಲಮ್ಮ ಸನ್ನಿಧಾನಕ್ಕೋಸ್ಕರ ನಮಗೆ ಹೊಸದಾಗಿ ನಮ್ಮ ತಾಲೂಕಿಗೆ ಅಭ್ಯರ್ಥಿಯಾಗಿ ಅನೌನ್ಸ್ಮೆಂಟ್ ಆಗಿರ್ತಕ್ಕಂಥ ಮಹಾಪುರುಷರು ನಮ್ಮ ಪೂರ್ವ ಪುಣ್ಯ, ನಮ್ಮ ಬಂಧುವಾಗಿ, ನಮ್ಮ ನಾಯಕರಾಗಿ, ನಮ್ಮ ಸೋದರ ಸಂಬಂಧವಾಗಿರೋದ್ರಿಂದ ನಮಗೆ ಆಹ್ವಾನವಾಗಿ ನಮ್ಮ ಪ್ರಕಾರವಾಗಿ ಬಂದು ನಮಗೆ ದೇವರ ಸನ್ನಿಧಿಗೆ ಬಂದು ದರ್ಪಣ ಕೊಡ್ತಿದ್ದಾರೆ. ದೇವರಿಗೆ ಅವ್ರ ಕಡೆಯಿಂದ ಏನು ಮುಂದಕ್ಕೆ ಸೌಕರ್ಯಗಳಾಗಬೇಕು ಮಾಡ್ಕೊಡ್ತಾರೆ ಅಂತ ನಂಬಿ ನಮ್ಮ ತಾಲೂಕಿನಲ್ಲಿ ಹೊಸದಾಗಿ ಬಂದಿರೋ ಕ್ಯಾಂಡಿಡೇಟ್ಗೆ ಸರ್ವಜನಕರು ಸಹಕರಿಸಿ ಅವ್ರಿಗೆ ವೋಟ್ ಮಾಡಿ ಅವ್ರನ್ನ ಆಶೀರ್ವಾದ ಮಾಡಿ ಗೆಲ್ಲಿಸಬೇಕಾಗಿ ನಾವು ಎಲ್ಲಾ ಕಡೆಯಿಂದ, ಕಾಂಗ್ರೆಸ್ ಕಡೆಯಿಂದ ಎಲ್ಲ ಆಹ್ವಾನ ಮಾಡಿ ಅವ್ರನ್ನ ನಾವು ಸ್ವಾಗತಿಸ್ತಾ ಇದ್ದೀವಿ.
ಇವತ್ತು ಒಂದು ಏನು ನಮ್ದು ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಮಂಡಲ ಪೂಜೆಗೆ ಶಾಂಭಯ್ಯ ಸರ್ ಅವರು ಬಂದಿರೋದು ನಮ್ಗೆ ತುಂಬಾ ಸಂತೋಷ ತಂದಿದೆ. ಅವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೆ. ಅದರಿಂದ ನಮ್ಮ ಸ್ವಂತ ನಮ್ ರಿಲೇಷನ್ ಆಗ್ಬೇಕು, ನಮ್ಮ ಮಾವ ಆಗ್ಬೇಕು. ಅದರಿಂದ ಅವ್ರು ಬಂದಿರೋದು ನಮ್ಗೆ ತುಂಬಾ ಸಂತೋಷ ಆಗಿದೆ. ನಮ್ ಕಡೆ ಮತ್ತೆ ನಮ್ ದೇವಸ್ಥಾನದ ಕಡೆಯಿಂದ ಅವ್ರಿಗೆ ಪೂರ್ವಕ ಸಪೋರ್ಟ್ ಇದೆ. ಅದರಿಂದ ಅವ್ರಿಗೆ ಏನೇ ಆಗ್ಲಿ ಶುಭವಾಗ್ಲಿ ಅಂತ ರೇಣುಕಾ ಯಲ್ಲಮ್ಮ ದೇವಿಯಿಂದ ನಾವು ಪ್ರಾರ್ಥನೆ ಮಾಡ್ತಾ ಇದ್ವಿ. ಅವ್ರಿಗೆ ಒಳ್ಳೇದಾಗ್ಲಿ.